ನಮಸ್ಕಾರ, ಮುಂಬೈ ನ್ಯೂಸ್ ಕನ್ನಡ ವಾರ್ತಾ ವಾಹಿನಿಗೆ ಸ್ವಾಗತ. ಮುಂಬೈಯ ಸಂಘಟಕ, ಕಲಾಪ್ರೇಮಿ, ಪ್ರಸ್ತುತ ಗಲ್ಫ್ ರಾಷ್ಟ್ರದಲ್ಲಿ ಉದ್ಯೋಗಿ ಆಗಿರುವ ಪದ್ಮನಾಭ ಕಟೀಲು ಅವರು ಕಟೀಲಿನ ಕೀರ್ತಿಶೇಷ ಗೋಪಾಲಕೃಷ್ಣ ಅಸ್ರಣ್ಣರ ಹದಿನೈದನೇ ವರ್ಷದ ಸಂಸ್ಮರಣಾ ಕಾರ್ಯಕ್ರಮವನ್ನು ಸೆಪ್ಟೆಂಬರ್ ಹದಿನೆಂಟರಂದು ಕುರ್ಲಾ ಪೂರ್ವ ಬಂಟರ ಭವನದ ಸಭಾಗೃಹದಲ್ಲಿ ಹಮ್ಮಿಕೊಂಡಿದ್ದು, ಈ ಬಗ್ಗೆ ಸಮಾಲೋಚನಾ ಸಭೆಯೊಂದು ಮುಂಬೈಯಲ್ಲಿ ನಡೆಯಿತು. ಸಾಯನ್ನ ನಿತ್ಯಾನಂದ ಸಭಾಗೃಹದಲ್ಲಿ ನಡೆದ ಸಭೆಗೆ ಚಾಲನೆ ನೀಡಿದ ಲಕ್ಷ್ಮೀನಾರಾಯಣ ಅಸ್ರಣ್ಣರು, ಪದ್ಮನಾಭರು ಕಳೆದ ಹದಿನಾಲ್ಕು ವರ್ಷಗಳಿಂದ ಗೋಪಾಲಕೃಷ್ಣ ಅಸ್ರಣ್ಣರ ಅಭಿಮಾನ ಹಾಗೂ ಯಕ್ಷಗಾನ ಕಲೆಗೆ ಪ್ರೋತ್ಸಾಹ ನೀಡುವ ನಿಟ್ಟಿನಲ್ಲಿ ನಡೆಸಿಕೊಂಡು ಬರುತ್ತಿರುವ ಸಂಸ್ಮರಣಾ ಕಾರ್ಯಕ್ರಮದ ಬಗ್ಗೆ ಮೆಚ್ಚುಗೆಯ ನುಡಿಗಳನ್ನಾಡಿದರು.
ಆ ರೀತಿಯಲ್ಲಿ ಒಂದು ರೀತಿಯಲ್ಲಿ ವಿಶೇಷವಾದಂತಹ ಅಭಿಮಾನದಿಂದ ಗೋಪಾಲಕೃಷ್ಣ ಆಶ್ರಮದ ಮೇಲೆ ವಿಶೇಷ ಪ್ರೀತಿಯಿಂದ ಅಭಿಮಾನಿಗಳೊಳಗೆ, ಯಾಕಂದ್ರೆ ಇಲ್ಲಿ ಎಲ್ಲ ಅಭಿಮಾನಿ ಬಳಗದವರು ಅವರಿಗೆ ಅಷ್ಟು ಪ್ರೋತ್ಸಾಹ ಕೊಡ್ತಾರೆ. ಅವರನ್ನು ಹಿಡ್ಕೊಂಡು ನಾನು ಅವರ ಬಗ್ಗೆ ನಾನು ಈ ಕಾರ್ಯಕ್ರಮ ಮಾಡಲೇಬೇಕು ಎಂಬ ಒಂದು ವಿಶೇಷ ಉತ್ಸಾಹದಿಂದ ತಾನು ಮಾಡುವಂತಹ ಕೆಲಸಕ್ಕೆ ಅಲ್ಲಿ ರಜೆ ಹಾಕಿ ಅಲ್ಲಿ ಯಜಮಾನರ ಹತ್ರ ಹೇಳಿ ಕೇಳಿ ಇಂಥದ್ದು ಒಂದು ಕಾರ್ಯಕ್ರಮಕ್ಕೆ ನನಗೆ ರಜೆ ಬೇಕು, ಬೇರೆ ಯಾವುದಕ್ಕೆ ರಜೆ ಇಲ್ಲ, ತೊಂದರೆ ಇಲ್ಲ ಅಂತ ಹೇಳಿ ಕಾರ್ಯಕ್ರಮಕ್ಕೋಸ್ಕರ ಇಂತಹ ಒಂದು ಒಳ್ಳೆಯ ಕಾರ್ಯಕ್ರಮ ನಾನು ಮಾಡಬೇಕೆಂಬ ದೃಷ್ಟಿಯಿಂದ ಬಹಳಷ್ಟು ಉತ್ಸಾಹದಿಂದ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅದಕ್ಕೆ ಬಹುಶಃ ನಿಮ್ಮೆಲ್ಲರ ತುಂಬ ಪ್ರೋತ್ಸಾಹವೇ ಅದಕ್ಕೆ ಬರೀ ಕಾರಣ ಆಗಿರ್ಬೋದು. ಪದ್ಮನಾಭರು ಸಾಧನೆ ಮಾಡಿದಂತಹ ಈ ಕಾರ್ಯಕ್ರಮ ಪೂರ್ಣ ಯಶಸ್ವಿಯಾಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸಿ ನನ್ನ ಮಾತು.
ಸಭೆಯಲ್ಲಿ ಉಪಸ್ಥಿತರಿದ್ದ ಎಸ್ಎನ್ ಉಡುಪ, ಐಕಳ್ ಹರೀಶ್ ಶೆಟ್ಟಿ, ಚಂದ್ರಶೇಖರ್ ಪಲೆತ್ತಾಡಿ, ಬಾಬು ಎನ್ ಶೆಟ್ಟಿ, ವಿದ್ಯಾ ಕೋಳೂರು, ಬಾಬು ಶೆಟ್ಟಿ ಫೇರಾರ ಸಲಹೆ ಸೂಚನೆ ನೀಡಿ ಹದಿನೈದನೇ ಸಂಸ್ಮರಣೆ ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸುವಂತೆ ಕರೆ ನೀಡಿದರು.
ಈ ಹದಿನೈದು ವರ್ಷದ ಒಂದು ಕಾರ್ಯಕ್ರಮ ಎಲ್ಲರೂ ಸೇರಿ ಅದೊಂದು ಯಾವ ರೀತಿ ಒಂದು ದೇವಸ್ಥಾನದಲ್ಲಿ ಬ್ರಹ್ಮಕಲಶ ಆಗ್ತದ, ಅದೇ ಪ್ರಕಾರ ಈ ಒಂದು ಹದಿನೈದನೇ ವರ್ಷದ ಕಾರ್ಯಕ್ರಮ ಅತ್ಯಂತ ವ್ಯವಸ್ಥಿತವಾಗಿ ಸುವ್ಯವಸ್ಥಿತವಾಗಿ ಮಾಡಬೇಕಂತವರ ಈ ಆಲೋಚನೆ ಬಹುಶಃ ಇದೊಂದು ಬಹಳ ಒಂದು ಅತ್ಯಂತ ಒಬ್ಬ ಅವರೊಂದು ಭಕ್ತ ಕಲಾಭಿಮಾನಿ ಅಲ್ಲ, ಕೇವಲ ಖಂಡಿತವಾಗಿ ಒಂದು ದೇವರ ಭಕ್ತಿಪೂರ್ವವಾಗಿ ಇದೊಂದು ಸೇವೆ.
ನೆನಪು ದೀಪಿನಂಚಿನ ಕಾರ್ಯಕ್ರಮ ಅವಳು ಪ್ರತಿ ವರ್ಷ ನೆನಪು ದೀಪಿನ ಕಾರ್ಯಕ್ರಮ ಮಲ್ಪುರ ಅಪಂಡ ಇನ್ನು ಪದಿನೈದು ವರ್ಷದ ಒಂಜಿ ಕಾರ್ಯಕ್ರಮ ಮಲ್ಪುಂಡ ಬಾರಿ ವಿಶೇಷವಾಯಿನ ಒಂಜಿ ಕಾರ್ಯಕ್ರಮ ಮಲ್ಪುಡಪ್ಪು. ವಿಶೇಷವಾಯಿನ ಕಾರ್ಯಕ್ರಮ ಮಲ್ಪುಡಂದಂಡ ಐಕ್ ಮಾತ್ರ ವ್ಯವಸ್ಥೆ ಕರೆಕ್ಟ್ ಆವಡಪ್ಪು. ಆ ವ್ಯವಸ್ಥೆ ಮಲ್ಪುಡಂದಂಡ ಐಕ್ padmanabha kateel ಉರಿಯಾದ ಮಲ್ಪರ ಸಾಧ್ಯ ಇಜ್ಜಿ. ಐಕ್ ಮಾತೆಲ್ಲ ಕೂಡಪ್ಪು.
ನಮಗೆ ಯಾಕೆ ಮುಖ್ಯ ಆಗುವಂಥದ್ದು ಅಂತ ಹೇಳಿದ್ರೆ, ಈಗಾಗಲೇ ಸುಣ್ಣಮ್ಮರು ಹೇಳಿದರು, ಯಕ್ಷಗಾನ ಕಲಾವಿದರನ್ನ ಸತ್ಕರಿಸುವಂಥದ್ದು, ಅಶಕ್ತ ಕಲಾವಿದರನ್ನ ಅವರಿಗೆ ನೆರವಾಗುವಂಥದ್ದು. ಬಹುಶಃ ಯಾವುದು ಅನ್ನ ಸಮಾಜ ಮಾಡಬೇಕು ಅದನ್ನ ಮಾಡಲಿಕ್ಕೆ ಈ ರೀತಿಯಲ್ಲಿ ಸಾಧ್ಯ ಆಗ್ತದೆ ಅನ್ನುವಂಥದ್ದನ್ನು ಕೂಡ padmanabha kateel ಒಬ್ಬ ಸಾಮಾನ್ಯ ಹೋಟೆಲ್ ಕಾರ್ಮಿಕನಾಗಿ ಮಾಡಿದ್ದಾರೆ ಅನ್ನುವಂಥದ್ದು ನನಗೆ ಮುಖ್ಯ ಆಗುವಂಥದ್ದು.
ಕಟೀಲು ಪದ್ಮನಾಭರು ಗೋಪಾಲಕೃಷ್ಣನ ಹಸಿರನ್ನ ಒಂಜಿ ಪುದರ್ ಒರಿಯೋಡು ಪಂಡದ ಅರ್ನ ಉದ್ದೇಶದಿತ್ತು ಪದ್ನಾಲ್ಕು ವರ್ಷದಿಂಚಿ ಈ ಒಂಜಿ ಆಟವನ್ನು ದೇವಿ ಮಾತ್ರ ಅವು ಒಂದು ಆರ್ನ ಪುದರ್ಡು ಅವೆನ್ ದುಮುಕಣಂದುಲ್ಲೇರು. ಎಲ್ಲಂಜಿ ಪದಿನೈದನೇ ಮಲ್ಪರ ತಯಾರಾದುಲ್ಲೇರು. ಒಂದು ಆರೆಗ್ ಆರು ಈತ್ ಸ್ಟೈಲ್ ಒಂಜಿ ಪದ್ನಾಲ್ಕನೇ ವರ್ಷಡು ಈ ಪೊರ್ಲುಡು ಏತ್ ಪೊರ್ಲುಡು ನೇನು ದುಂಬುಗಣ ತೆರೆದು ಪನ್ಪಿನ ಬಾರಿ ಮಲ್ಲ.
ಆರು ಇತ್ತೆ ಸುಣ್ಣಂಬಳ ಪಲ್ಯಕ ನನೊಂಜಿ ಪದಿನೈದು ಜನನು ಬೊಕ್ಕ ಬಲಿಪೆರೆನು ಸನ್ಮಾನ ಮಲ್ಪುನ ಒಂಜಿ ಕಾರ್ಯಕ್ರಮ ದೀಪಿನೆಟ್ಟುಲ್ಲೆರ್. ಐಕ್ಲ ಪೊರ್ಲುಡು ಆ ಕಟೀಲ್ದಪ್ಪೆ ದೇವಿ ಅರೆಗ್ ಅನುಗ್ರಹ ಮಲ್ಪಡು.
ನಾನು ಕೂಡ ಒಬ್ಳು ಆರ್ಗನೈಸರ್. ನಾನು ದೇಶದಲ್ಲಿ ಇದ್ದುಕೊಂಡು ವಿದೇಶದಲ್ಲಿ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ನಮಗೆ ಎಷ್ಟು ಕಷ್ಟ ಇದೆ ಅಂತ ನನಗೆ ಗೊತ್ತಿದೆ. ಅವರು ವಿದೇಶದಲ್ಲಿ ಇದ್ದುಕೊಂಡು ದೇಶದಲ್ಲಿ ಮಾಡೋದಕ್ಕೆ ಅದೇ ರೀತಿಯ ಕಷ್ಟವನ್ನ ಅವರು ಪಡ್ತಾ ಇದ್ದಾರೆ.
ಕಳೆದ ಹದಿನಾಲ್ಕು ವರ್ಷಗಳಿಂದ ನಿರಂತರವಾಗಿ ಕೀರ್ತಿಶೇಷ ಗೋಪಾಲಕೃಷ್ಣ ಅಸ್ರಣ್ಣರ ನೆನಪಿನಲ್ಲಿ padmanabha kateel ಅವರು ಕಾರ್ಯಕ್ರಮ ಆಯೋಜಿಸಿ ಊರಿನ ಪ್ರಸಿದ್ಧ ಕಲಾವಿದರಿಂದ ಯಕ್ಷಗಾನ ಪ್ರದರ್ಶಿಸಿ ಕಲಾವಿದರನ್ನು ಸನ್ಮಾನಿಸಿ ಅಶಕ್ತ ಕಲಾವಿದರಿಗೆ ಆರ್ಥಿಕ ಸಹಾಯ ನೀಡುತ್ತಾ ಬಂದಿರುವರು. ಸೆಪ್ಟೆಂಬರ್ ಹದಿನೆಂಟರಂದು ನಡೆಯಲಿರುವ ಹದಿನೈದನೇ ಸಂಸ್ಮರಣಾ ಕಾರ್ಯಕ್ರಮವು ಅಭೂತಪೂರ್ವ ಯಶಸ್ಸು ಕಾಣುವಲ್ಲಿ ಅಸ್ರಣ್ಣರ ಅಭಿಮಾನಿಗಳ, ಕಲಾಪೋಷಕರ ಸಹಾಯ ಸಹಕಾರ ಅಗತ್ಯ ಇದೆ. ಯೋಗೇಶ್ ಪುತ್ರನ್ ಜೊತೆ ಪ್ರಸಾದ್, ಮುಂಬೈ ನ್ಯೂಸ್ಗಾಗಿ.